ಗಂಡ-ಹೆಂಡತಿ ಜಗಳ ಆಡ್ಕೊಂಡು ಇತ್ತೀಚೆಗೆ ಕೋರ್ಟ್ ಮೆಟ್ಟಿಲೇರ್ತಿದ್ದಾರೆ. ಎಂತೆಂಥ ಸಿಲ್ಲಿ ಸಿಲ್ಲಿ ವಿಚಾರಗಳು ಕೋರ್ಟ್ ಮುಂದೆ ಬರ್ತಿದೆ ಅನ್ನೋದಕ್ಕೆ ಬೆಂಗಳೂರಿನಲ್ಲಿ ನಡೆದಿರುವಂತಹ ಘಟನೆಯೊಂದನ್ನ ನಿಮ್ಮ ಮುಂದೆ ಇಡ್ತೀವಿ. ಸ್ಕಿಪ್ ಮಾಡದೆ ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಗಂಡ-ಹೆಂಡತಿ ಜಗಳ ಉಂಡು ಮಲ್ಗೋವರೆಗೂ ಅನ್ನೋದು ಹಳೇಗಾದೆ. ಈಗ ಈ ಜಗಳ ಕೋರ್ಟ್ ಮೆಟ್ಟಿಲವರೆಗೂ ಕೂಡ ಬಂದು ನಿಂತಿದೆ. ಗಂಡ-ಹೆಂಡತಿ ಜಗಳ ಸಿಲ್ಲಿ ಮ್ಯಾಟರ್ಗೆ ಶುರುವಾಗಿ ಡಿವೋರ್ಸ್ವರೆಗೂ ಬರ್ತಾ ಇದೆ. ಎಷ್ಟೋ ಜನ ಹೆಂಡತಿರು ಕಾನೂನನ್ನ ದುರ್ಬಳಕೆ ಮಾಡ್ಕೊಳ್ತಿದ್ದಾರೆ. ಇಂಥದ್ದೇ ವಿಲಕ್ಷಣ ಪ್ರಕರಣ ಈಗ ಕರ್ನಾಟಕದ ಹೈಕೋರ್ಟ್ ಮೆಟ್ಟಿಲನ್ನ ಏರಿದೆ. ಗಂಡ ನನಗೆ ಫ್ರೆಂಚ್ ಫ್ರೈಸ್ ಅನ್ನ ತಿನ್ನೋಕೆ ಬಿಡ್ತಾ ಇಲ್ಲ, ನನಗೆ ನಾನ್ ವೆಜ್ ಅನ್ನ ತಿನ್ನೋಕೆ ಬಿಡ್ತಾ ಇಲ್ಲ ಅಂತ ಹೇಳ್ದ ಹೆಂಡತಿಯೊಬ್ಳು ಗಂಡನ ಮೇಲೆ ದೌರ್ಜನ್ಯದ ಕೇಸ್, ವರದಕ್ಷಿಣೆ ಕೇಸನ್ನ ದಾಖಲೆ ಮಾಡಿದ್ಲು. ಅಷ್ಟೇ ಅಲ್ಲದೆ ಆಕೆಯ ಅತ್ತೆ ಮಾವನ ವಿರುದ್ಧವೂ ಕೂಡ ಮಹಿಳೆ ದೂರನ್ನ ದಾಖಲೆ ಮಾಡಿದ್ಲು. ಫ್ರೆಂಚ್ ಫ್ರೈಸ್ ತಿನ್ನೋಕೆ ಬಿಡ್ತಿಲ್ಲ ಅನ್ನೋದನ್ನ ಕಾರಣವಾಗಿ ಇಟ್ಕೊಂಡು ಈ ಮಹಿಳೆ ನೀಡಿದ್ದ ದೂರನ್ನ ಪೊಲೀಸರು ಸ್ವೀಕರಿಸಿ ಎಫ್ಐಆರ್ ಅನ್ನ ದಾಖಲೆ ಮಾಡಿದ್ರು. ಆದ್ರೆ ಮಹಿಳೆಯ ಪತಿ ಈ ಎಫ್ಐಆರ್ ರದ್ದುಗೊಳಿಸಬೇಕು ಅಂತ ಹೈಕೋರ್ಟ್ ಮೆಟ್ಟಿಲನ್ನ ಏರಿದ್ರು. ನನ್ನ ಹೆಂಡತಿಯೇ ನನ್ನ ಮೇಲೆ ದೌರ್ಜನ್ಯವನ್ನ ಮಾಡ್ತಿದ್ದಾಳೆ, ಅಡಿಗೆ ಮಾಡಿ ಹಾಕ್ತಾ ಇಲ್ಲ, ಯಾವಾಗ್ಲೂ ಫೋನು, ಇನ್ಸ್ಟಾಗ್ರಾಮ್, ಫೇಸ್ಬುಕ್ನಲ್ಲೇ ಬ್ಯುಸಿಯಾಗಿ ಇರ್ತಾಳೆ ಅಂತ ಗಂಡ ವಾದಿಸಿದ. ಹೆಂಡತಿ ಮಾಡೋ ಎಡವಟ್ಟುಗಳ ಬಗ್ಗೆಯೂ ಹೈಕೋರ್ಟ್ಗೆ ಮನವರಿಕೆ ಮಾಡಿಸಿಕೊಟ್ರು. ನ್ಯಾಯಮೂರ್ತಿ ಎಂ ನಾಗಪ್ರಸನ್ನ ಅವರಿದ್ದಂತಹ ಏಕಸದಸ್ಯ ನ್ಯಾಯಪೀಠ ಈ ವಿಚಾರಣೆಯನ್ನ ನಡೆಸಿತ್ತು. ಪತಿ ವಿರುದ್ಧ ಮಹಿಳೆ ಮಾಡಿದಂತಹ ಚಿಕ್ಕ ಚಿಕ್ಕ ಆಕ್ಷೇಪಗಳನ್ನ ಹೈಕೋರ್ಟ್ ನ್ಯಾಯಮೂರ್ತಿಗಳು ಆಲಿಸಿದ್ರು. ಫ್ರೆಂಚ್ ಫ್ರೈಸ್ ಅನ್ನ ತಿನ್ನೋಕೆ ಬಿಡಲ್ಲ ಅಂತಲೇ ಜಗಳ ಆಡಿ ಕೇಸ್ ಮಾಡೋದು ಕ್ಷುಲ್ಲಕ ವಿಚಾರ ಅಂತ ಹೇಳಿದ ನ್ಯಾಯಾಧೀಶರು ಎಫ್ಐಆರ್ ವಜಾಕ್ಕೆ ಸೂಚಿಸಿದ್ದಾರೆ.